ನಲ್ಲಿ ಇಂಜಿನಿಯರ್ ಸದಸ್ಯರ ಹುದ್ದೆಗೆ ಈಗ ಫೈಟ್ ಎದುರಾಗಿದೆ. ಶಾಂತರಾಜಣ್ಣ ಹಾಗೆ ನಂಜುಂಡಪ್ಪ ನಡುವೆ ಈಗ ಬಿಗ್ ಕದನ. ವರ್ಗಾವಣೆ ಆದ್ರೂ ಕೂಡ ಸೀಟನ್ನ ಬಿಟ್ಟು ಕೊಡೋಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಶಾಂತರಾಜಣ್ಣ. ಗಲಾಟೆಯ ನಡುವೆಯೂ ಕೂಡ ಅಧಿಕಾರವನ್ನ ಸ್ವೀಕರಿಸೋಕೆ ನಂಜುಂಡಪ್ಪ ಮುಂದಾಗಿದ್ದಾರೆ. ಸರ್ಕಾರದ ಆದೇಶಕ್ಕೂ ಬೆಲೆಯನ್ನ ಕೊಡ್ತಾ ಇಲ್ಲ ಶಾಂತರಾಜಣ್ಣ. ಶಾಂತರಾಜಣ್ಣ ಅವರ ಹುದ್ದೆಗೆ ಈಗ ನಂಜುಂಡಪ್ಪ ಅವರನ್ನ ಸರ್ಕಾರ ವರ್ಗಾವಣೆ ಮಾಡಿದೆ. ವರ್ಗಾವಣೆ ಆದ್ರೂ ಕೂಡ ಇಲ್ಲಿ ಶಾಂತರಾಜಣ್ಣ ಸೀಟು ಬಿಟ್ಟು ಕೊಡೋಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಜುಲೈ ಇಪ್ಪತ್ತೆರಡರಂದು ಶಾಂತರಾಜಣ್ಣ ಸ್ಥಾನಕ್ಕೆ ನಂಜುಂಡಪ್ಪ ನೇಮಕಗೊಳ್ತಾರೆ. ಗೃಹ ಮಂಡಳಿಯ ಚೀಫ್ ಇಂಜಿನಿಯರ್ ಆಗಿ ಸರ್ಕಾರ ನಂಜುಂಡಪ್ಪ ಅವರನ್ನ ಟ್ರಾನ್ಸ್ಫರ್ ಮಾಡ್ತಾ ಇದೆ ಮಾಡಿದ್ದಾರೆ. ಈ ಹಿಂದೆ ಇಒ ಆಗಿ ಕೆಲಸ ಮಾಡ್ತಾ ಇದ್ರು ನಂಜುಂಡಪ್ಪ. ಸರ್ಕಾರದ ಆದೇಶದಂತೆ ಈಗ ಅಧಿಕಾರವನ್ನ ಸ್ವೀಕರಿಸೋಕೆ ನಂಜುಂಡಪ್ಪ ಬಂದಿದ್ದಾರೆ. ಆದ್ರೆ ಸೀಟನ್ನ ಬಿಟ್ಟುಕೊಡದೆ ಸತಾಯಿಸ್ತಾ ಇದ್ದಾರೆ ಶಾಂತರಾಜಣ್ಣ. ಬಿಡಿಎನಲ್ಲಿ ಇಂಜಿನಿಯರ್ನ ಸದಸ್ಯರ ಹುದ್ದೆಗಾಗಿ ಈಗ ಫೈಟ್ ಎದುರಾಗಿದೆ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಶಾಂತರಾಜಣ್ಣ ಹಾಗೆ ನಂಜುಂಡಪ್ಪ ಅವರ ನಡುವೆ ಈಗ ಕದನ ಶುರುವಾಗಿದೆ. ವರ್ಗಾವಣೆ ಆದ್ರೂ ಕೂಡ ಸೀಟನ್ನ ಬಿಟ್ಟು ಕೊಡ್ತಾ ಇಲ್ಲ ಶಾಂತರಾಜಣ್ಣ ಅನ್ನೋ ಆರೋಪ ಈಗ ಇದೆ. ಗಲಾಟೆ ನಡುವೆಯೂ ಕೂಡ ಅಧಿಕಾರವನ್ನ ಸ್ವೀಕರಿಸೋಕೆ ನಂಜುಂಡಪ್ಪ ಅವರು ಮುಂದಾಗಿದ್ದಾರೆ. ಸರ್ಕಾರದ ಆದೇಶಕ್ಕೆ ಬೆಲೆ ನೀಡಿ ಶಾಂತರಾಜಣ್ಣ ಅವರು ಆದೇಶಕ್ಕೂ ಕೂಡ ಬೆಲೆಯನ್ನ ಕೊಡ್ತಾ ಇಲ್ಲ. ಶಾಂತರಾಜಣ್ಣ ಅವರ ಹುದ್ದೆಗೆ ಈಗ ನಂಜುಂಡಪ್ಪ ವರ್ಗಾವಣೆ ಮಾಡಿದ್ದಾರೆ ಸರ್ಕಾರ. ವರ್ಗಾವಣೆ ಆದ್ರೂ ಕೂಡ ಸೀಟು ಬಿಟ್ಟು ಕೊಡೋಕೆ ಶಾಂತರಾಜಣ್ಣ ಹಿಂದೇಟು ಹಾಕ್ತಾ ಇದ್ದಾರೆ. ಜುಲೈ ಇಪ್ಪತ್ತೆರಡರಂದು ಶಾಂತರಾಜಣ್ಣ ಸ್ಥಾನಕ್ಕೆ ನಂಜುಂಡಪ್ಪ ಅವರನ್ನ ನೇಮಕಗೊಂಡಿದ್ದಾರೆ. ಗೃಹ ಮಂಡಳಿಯ ಚೀಫ್ ಇಂಜಿನಿಯರ್ ಆಗಿದ್ದ ನಂಜುಂಡಪ್ಪ ಈಗ ಟ್ರಾನ್ಸ್ಫರ್ ಆಗಿದ್ದಾರೆ. ಈ ಹಿಂದೆ ಇಒ ಆಗಿ ಕೆಲಸ ಮಾಡ್ತಾ ಇದ್ರು ನಂಜುಂಡಪ್ಪ. ಈಗ ವರ್ಗಾವಣೆ ಆದ್ರೂ ಕೂಡ ಸೀಟನ್ನ ಬಿಟ್ಟುಕೊಡೋಕೆ ಶಾಂತರಾಜಣ್ಣ ಹಿಂದೇಟು ಹಾಕ್ತಾ ಇದ್ದಾರೆ. ಸರ್ಕಾರದ ಆದೇಶದಂತೆ ಅಧಿಕಾರವನ್ನ ಸ್ವೀಕರಿಸೋಕೆ ಈಗ ನಂಜುಂಡಪ್ಪ ಅವರು ಬಂದಿದ್ದಾರೆ. ಆದ್ರೆ ಸೀಟನ್ನ ಬಿಟ್ಟುಕೊಡದೆ ಶಾಂತರಾಜಣ್ಣ ಸತಾಯಿಸ್ತಾ ಇದ್ದಾರೆ. ವರ್ಗಾವಣೆ ಆದ್ರೂ ಕೂಡ ಸೀಟು ಬಿಟ್ಕೊಡೋದಿಲ್ಲ ಅಂತ ಶಾಂತರಾಜಣ್ಣ ಮುಂದಾಗಿದ್ದಾರೆ. ಗಲಾಟೆ ನಡುವೆಯೂ ಕೂಡ ಅಧಿಕಾರವನ್ನ ಸ್ವೀಕರಿಸೋಕೆ ಈಗ ನಂಜುಂಡಪ್ಪ ಅವರು ಸಿದ್ಧರಾಗಿದ್ದಾರೆ. ಸರ್ಕಾರದ ಆದೇಶಕ್ಕೂ ಬೆಲೆ ಕೊಡ್ತಾ ಇಲ್ಲ ಇಲ್ಲಿ ಶಾಂತರಾಜಣ್ಣ. ಶಾಂತರಾಜಣ್ಣ ಅವರ ಹುದ್ದೆಗೆ ಈಗ ನಂಜುಂಡಪ್ಪ ಅವರನ್ನ ವರ್ಗಾವಣೆ ಮಾಡಿದೆ ಸರ್ಕಾರ. ವರ್ಗಾವಣೆ ಆದ್ರೂ ಕೂಡ ಸೀಟುವನ್ನ ಬಿಟ್ಟು ಕೊಡೋಕೆ ಶಾಂತರಾಜಣ್ಣ ಹಿಂದೇಟು ಹಾಕ್ತಾ ಇದ್ದಾರೆ. ಜುಲೈ ಇಪ್ಪತ್ತೆರಡರಂದು ಶಾಂತರಾಜಣ್ಣ ಸ್ಥಾನಕ್ಕೆ ನಂಜುಂಡಪ್ಪ ಅವರನ್ನ ನೇಮಕ ಮಾಡಿದೆ ಸರ್ಕಾರ. ಗೃಹ ಮಂಡಳಿಯ ಚೀಫ್ ಇಂಜಿನಿಯರ್ ಆಗಿ ನಂಜುಂಡಪ್ಪ ಅವರನ್ನ ಸರ್ಕಾರ ಟ್ರಾನ್ಸ್ಫರ್ ಮಾಡಿದೆ. ಈ ಹಿಂದೆ ಇಒ ಆಗಿ ಕೆಲಸ ಮಾಡ್ತಾ ಇದ್ರು. ಸರ್ಕಾರದ ಆದೇಶದಂತೆ ಈಗ ಅಧಿಕಾರ ಸ್ವೀಕರಿಸೋಕೆ ಬಂದಿದ್ದ ನಂಜುಂಡಪ್ಪ ಅವರನ್ನ ಈಗ ಶಾಂತರಾಜಣ್ಣ ಸೀಟು ಬಿಟ್ಟು ಕೊಡೋಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಸರ್ಕಾರದ ಆದೇಶಕ್ಕೂ ಕೂಡ ಬೆಲೆ ಕೊಡ್ತಾ ಇಲ್ಲ ಶಾಂತರಾಜಣ್ಣ.